ಏನ?
ಒಂದ ಯವ್ವನದ ಹುಡುಗಿಯಾಗಿ ಒಂದು ನದಿ ದಂಡಿಗೆ ಸ್ನಾನ ಮಾಡ್ತಿದ್ದಳ.
ಅಲ್ಲಿ
ಶಂತನು ಅಂತ ಹೇಳಿ ರಾಜ ಹಾದ ನಡೆದಿದ್ದ. ಏಳ ಮಕ್ಕಳನ್ನ ಯಾಕ ಕೊಂದಾಳಂದಿ ಆಗಿನ ಗಳಿಗ್ಯಾಗ? ತಾಯಿ ತಾಯಿ ಅಲ್ಲ ನಾಯಿ ಅಂದಿ ನಿನ್ನ ಬಾಯಾಗ. ಏ ಏಳ ಮಕ್ಕಳ ಕೊಲ್ಲಬೇಕಾದ್ರ ಅದರದಗದ ಬ್ಯಾರೆ ಐತಿ. ಏ ಒಂದನೊಂದ ಟೈಮದೊಳಗ ಕೇಳ್ರಿ, ವಸಿಷ್ಠ ಋಷಿ ಆಶ್ರಮ ಎತ್ತ ಕೇಳ್ರಿ ಆಗಿನ ಗಳಿಗ್ಯಾಗ. ವಸಿಷ್ಠ ಋಷಿ ಆಶ್ರಮದೊಳಗ ಒಂದ ಆಕಳ ಇತ್ತು ಆಗ. ಆ ಆಕಳ ಮಾತ್ರ ಹೆಂಗ ಎತ್ತ ಕೇಳ್ರಿ ಆವಾಗ. ಕಾಮಧೇನ ಅಂತ ಅದರ ನಾಮಕರಣ ಇತ್ತು ಅದಕ್ಕಾಗ. ಅದನ್ನ ನೋಡಿದವ್ರ ಬಿಡ್ತಿದ್ದಿಲ್ಲೋ ತಮ್ಮ ಮನದಾಗ. ಅದೇ ಋಷಿ ಮಗ್ಗಲದೊಳಗ ಒಂದ ದಗದ ಆತು ಆಗ. ಅಷ್ಟ ವಸುಗಳ ಹೋಗಿ ನಿತ್ರ ಗುಡಿಸಲ ದಂಡ್ಯ. ಇವ್ರ ಹೋಗಿ ಆಕಳ ನೋಡ್ರ ಕೇಳ್ರಿ ತಮ್ಮ ಕಣ್ಣಾಗ. ಆಕಳ ನೋಡಿದ ತಕ್ಷಣ ಒಟ್ಟ ಇವರಿಗೆ ಕೇಳ್ರಿ ಆಗ. ಆಕಳ ತುಡಗ ಮಾಡ್ಬೇಕಂತ ವಿಚಾರ ಮಾಡ್ಯಾರ ಮನದಾಗ. ಮುಂದ ಏಳ ಮಂದಿ ಹಿಡದ ಜಗ್ಗತ್ತಿದ್ರು ಆವಾಗ. ಹಿಂದ ಕೈಯಾಗ ಒಂದ ಬಡಿಗೆ ತೊಂದ ಬಡಿತಿದ್ದ ಆವಾಗ. ಏ ಏಳ ಮಂದಿ ಜಗ್ಗತ್ತಿದ್ರು ಒಬ್ಬ ನಿತ್ತ ಬಡಿಯತ್ತಿದ್ದ. ಏ ಹಿಂದ ತಿರುಗಿ ಆಕಳತ್ತಿತ್ತು ಆವ. ಇದು ಕರ್ಕೊಂಡು ಮಾತ್ರ ತುಡಗ ಮಾಡಿ ಹೋದ್ರು ಆಕಳಿಗ. ವಸಿಷ್ಠ ಋಷಿ ಬಂದ ಆಶ್ರಮದೊಳಗ ನೋಡತಾನು. ಆ ಆಕಳ ಮಾತ್ರ ಕಾಣಲಿಲ್ಲ ಅವನ ಕಣ್ಣಿಗ. ದಿವ್ಯ ದೃಷ್ಟಿದಿಂದ ನೋಡ್ಯಾನ ಕೇಳ್ರಿ ಒಂದೇ ಕ್ಷಣದಾಗ. ಅಷ್ಟ ವಸುಗಳ ಆಕಳ ಅಪಹರಣ ಮಾಡ್ಯಾರ ಅಂದ ಮ್ಯಾಗ. ಏ ಅವರ ಮುಂದ ಹೋಗಿ ನಿತ್ತ ಶ್ರಾಪ ಒಂದ ಕೊಡತಾನು.
ನರ ಮಾನವರಾಗಿ ಜನ್ಮ ತಾಳ್ರಿ ಭೂಮಿ ತಲೆ ಮ್ಯಾಗ, ಕರ್ಮ ಎಲ್ಲ ನೀವು ಕಳೆದ ಬರ್ಬೇಕಂದು ಆವಾಗ. ಒಂದ್ ಅಗದಾಗ್ಯದ ರೀ.
ಹೆಂಗ ಹೇಳ್ಬೇಡ ಬೇಡ.
ಎಂಟು ಆಕ ಯಾವ ಅಷ್ಟು ಹಸುಗಳಂದ್ರೆ ಎಂಟು ಆಕಳುಗಳ. ಆಕಳ ತುಡುಗು ಮಾಡ್ಲಕ್ ಹೋಗಿದ್ರಿ ಇವ್ರಲ್ಲಿ.
ಯಾರು?
ಅಷ್ಟು ಹಸುಗಳ ಕೂಡಿ ಆಕಳ ತುಡುಗು ಮಾಡಿ ತಗೊಂಡು ಹೋಗಿದ್ರು.
ಹಾ ಹಾ
ವಶಿಷ್ಠ ಋಷಿ ಬಂದು ನೋಡ್ತಾನ ಆಶ್ರಮದೊಳಗ.
ಇಲ್ಲ ಆಕಳ.
ಆ ಕಡೆ ಕಣ್ಣಿಗೆ ಕಾಣ್ಲಿಲ್ಲ.
ತುಡುಗು ಮಾಡ್ಯಾರ.
ತನ್ನ ದಿವ್ಯ ದೃಷ್ಟಿದಿಂದ ನೋಡಿದ ಅಷ್ಟು ಹಸುಗಳು ಆಕಳ ಅಪಹರಣ ಮಾಡ್ಯಾರ ಅನ್ನೋದು ಗೊತ್ತಾತ.
ಗೊತ್ತಾತ.
ಗೊತ್ತಾದ ತಕ್ಷಣ ಅವ್ರ ಮುಂದೆ ಹೋಗಿ ನಿಂತು ಹೇಳ್ತಾನ.
ಏನತ್ತ?
ನನಗ ಗೊತ್ತಿರ್ಲಾರ್ದ ನನ್ನ ಆಕಳ ನೀವು ಹಿಂಗ ಅಪಹರಣ ಮಾಡಿರಿ ಅಂದ್ರ ಭೂಲೋಕದೊಳಗೆ ಮಾನವರಾಗಿ ಜನ್ಮ ತಾಡ್ರಿ, ಕರ್ಮ ಕಳೀರಿ, ನಿಮ್ಮ ಕರ್ಮ ಅನ್ನುವಂಥದ್ದು ನಿಮ್ಮ ಪದರಾಗಿರ್ಲಿ ಅಂದ. ನರ ಜನ್ಮ ತಾಡ್ರಿ ಶ್ರಾಪ್ ಕೊಟ್ಟ.
ಶಾಪ್ ಕೊಟ್ಟ.
ಅವಾಗ ಅಂದ್ರೆ ಇವರು ನಮ್ಮ ಕರ್ಮ ಕಳೆಯವರಲ್ಲ, ನರಮಾನವರಾಗಿ ಹುಟ್ಟುದವಲ್ಲ ಅದ್ ತಿಳ್ಕೊಂಡು ಒಂದ್ ದಗದ ಮಾಡಿದ್ರು.
ಏನ?
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ. ಸಂಜೋಣ್ಣ ಕೆಟ್ರಿಗೆ ಹಾ ರೀ, 11 ರೂಪಾಯಿ ಕೊಟ್ಟಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದೆ. ನಿಮ್ಮ ಯೂಟ್ಯೂಬ್ ನೋಡ್ಕೋರಿ. ಓ ಡಬ್ ಹಾಕ್ಯಾನ ಹೇಳ್ರಿ, ಇಬ್ರು ಆಗ್ಯಾರ ಅವ್ರು.
ಹಾ, ಮುಂದೆ.
ಅದಕ್ಕ ಯಾವ ಆಕಳ ನೋಡಿದ ತಕ್ಷಣ ವಶಿಷ್ಠ ಋಷಿ ಶ್ರಾಪ ಕೊಟ್ಟ, ಕೈಕಾಲಿಗೆ ಬಿದ್ದು ಅಳ್ಳಕತ್ರ ಎಂಟು ಮಂದಿ.
ಏನತ್ತಾರು?
ನೋಡು, ನಮಗ ಶ್ರಾಪ ಕೊಡಬೇಡ, ಶ್ರಾಪ ತಕ್ಕೋ ಇದನ್ನ ಹೊಳ್ಳಿ ಅಂದ್ರ.
ಹಾ ಹಾ
ಅವಾಗ ಹೇಳ್ತಾನ ವಶಿಷ್ಠ ಋಷಿ.
ಏನತ್ತ?
ಋಷಿ ಆಡಿದ ಮಾತು ಋಷಿ ಹೋಗಂಗಿಲ್ಲ.
ಕೊಟ್ಟ ಮಾತು ತಿರುಗಿ ತೋಳ ಬರಂಗಿಲ್ಲ.
ಬರಂಗಿಲ್ಲ. ನೀವು ಜನ್ಮ ತಾಳಬೇಕು ಖರೆ. ಇದಕ್ಕೆ ನಿಮ್ಮ ಪಾಪ ಲೌಕರ್ ಕಳ್ಕೊಬೇಕಾದ್ರೆ ಗಂಗಾದೇವಿನ ಕೂತಾಕಿ ಕಾಲಿಗೆ ಬಿದ್ದಾಕಿನ ಕೇಳ್ಕೋರಿ. ನಮ್ಮ ಪಾಪಿಗೆ ಮುಕ್ತಿ ಕೊಡುವ ನೀ ಅಂತ ಹೇಳಿಕಿನ ಕೇಳ್ಕೊಂಡ್ರಿ ಅಂದ್ರೆ ನಿಮ್ಮ ಪಾಪಕ್ಕೆ ಮುಕ್ತಿ ಆಗ್ತತಿ ಅಂದ.
ಅವಾಗ?
ಅವಾಗ ಓಡಿ ಹೋಗಿ ಗಂಗಾದೇವಿನ ಕೇಳ್ತಾರ.
ಏನತ್ತ?
ನೀ ಹೇಳ್ತಿ ಅವು ಅದ ತಾಯೋ ಏನ ನಾಯೋ ಅಂತ ನೀ ಕೇಳ್ತಿ. ಸ್ವತಃ ತಮ್ಮ ಪಾಪ ತೊಳ್ಕೊಲಾಕ, ಶಾಪ ಮುಕ್ತ ಆಗ್ಲಕ್ಕ ನನ್ನ ಹತ್ಯಾಕ ಬಂದಿರಿ ನೀವು? ಹೆಂಗ?
ಹೆಂಗ?
ಇವ ನಮಗ್ರೆ ಋಷಿ ಶ್ರಾಪ ಆಗ್ಯದ.
ಆಗೇತಿ.
ಈ ಶಾಪ ಮುಕ್ತ ಮಾಡ್ಬೇಕಾದ್ರ ನಿನ್ನಿಂದ ಆಗ್ತತಿ ಅಂತ ಹೇಳ್ಯಾರ.
ಹೇಳ್ಯಾರ.
ಅಂದಾಗ ಅವಾಗ ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರೆ, ಬೆನ್ನಿಗೆ ಬಿದ್ದದ ಬಿಡಂಗಿಲ್ಲ ತಿಳ್ಕೊಂಡ ಯಾವ ನನ್ನ ತಾಯಿ ಗಂಗಾದೇವಿ ಹೇಳ್ತಾಳ.
ಹೆಂಗ ಮಾಡ್ತಿ ಮಾಡ.
ನನ್ನಿಂದ ನಿಮ್ಮ ಶಾಪ ಶಾಪ ಆಗೋದಿತ್ತಂದ್ರ ನಾ ನಿಮಗೆ ನಾನು ಒಂದು ಯೌವನದ ಹುಡುಗಿಯಾಗಿ ನನ್ನ ಹೊಟ್ಟಿ ಒಳಗೆ ನಿಮಗೆ ಜನ್ಮ ಕೊಡ್ತೇನೆ ಅಂದಳಕಿ.
ಕೊಡ್ತೇನೆ.
ಅವಾಗ ಒಂದ್ ಅಗದಾತ್ರಿಪ.
ಏನ?
ಒಂದು ಯೌವನದ ಹುಡುಗಿಯಾಗಿ ಒಂದು ನದಿ ದಂಡಿಗೆ ಸ್ನಾನ ಮಾಡ್ತಿದ್ದಳ.
ಅಲ್ಲಿ.
ಶಂತನು ಅಂತ ಹೇಳಿ ರಾಜ ಹಾದ ನಡೆದಿದ್ದ.
ಅವ ಯಾವ ರಾಜ ಆತ ನೋಡಿ ಉತ್ತಮ.
ಅವ ಯಾವ ರಾಜ ಅಲ್ಲ, ಶಂತನು ರಾಜ. ಕೂಸ ಬರ್ಕೋ.
ಬರ್ಕೊಂಡಾನ.
ಶಂತನು ರಾಜ ಅಂತ ಹೇಳಿ ಇದ್ದ. ಆಕಿ ಮ್ಯಾಲ ಮೋಹಿತ ಹೋದ.
ಮನಸ್ಸು ಮಾಡಿದ.
ಮನಸ್ಸು ಮಾಡಿದ. ಮನಸ್ಸು ಮಾಡಿದ ತಕ್ಷಣ ಹೇಳ್ತಾಳ ಯಾರ? ಗಂಗಾದೇವಿ.
ಏನತ್ತ?
ರಾಜ, ನಾನೇನ ಲಗ್ನ ಆಗ್ತಾನ ಖರೆ, ನಂದು ಒಂದು ಕರಾರ.
ಕಂಡೀಷನ್ ಐತಿ.
ಹೆಂಗ?
ನಿನ್ನ ಲಗ್ನ ಆಗ್ತಾನೆ ಇಲ್ಲ ಅಂದಿಲ್ಲ, ಖರೆ ನಾ ಏನು ಬಿ ಮಾಡಿದ್ರ ನೀ ಗಪ್ಪ ಕೊಂಡಿರ್ಬೇಕ, ತಿರುಗಿ ಮಾತಾಡಲ್ಲ.
ಹಾ. ನನಗೆ ತಿರುಗಿ ಮಾತಾಡಂಗಿಲ್ಲ,
ನನಗ ತಿರುಗಿ ನೀ ವಾದ ಹಾಕಿದೆ ಅಂದ್ರ ಅಂದ ನಿನ್ನ ನಾ ಬಿಟ್ಟು ಹೋಗಕ್ಕೆ.
ಬಿಟ್ಟು ಹೋಗಕ್ಕೆ.
ಅವಾಗ ಇವ ಆಕಿ ಮ್ಯಾಲ ಮೋಹ ಆಗಿದ್ದಲ್ರಿ, ಮಾಯ ಶೀರಿದನಿಯಾಗಿದ್ರ ಕಣ್ಣ ಬೆಳಗಾಗಿದ್ದು ಈ ಮೊದಲಿ ಶಂತನು.
ನಿರ್ವಾಣ ಇಲ್ಲ.
ಇದ್ರ ಇವ್ರದಾಗದು ಹಂಗದಾವ್ರಿ.
ಹಾ, ಅದಕ್ಕ ಆಯ್ತು ತಗೋ ಅಂದ.
ಅದಕ್ಕೆ ಹಾ. ನೀ ಏನ್ ಮಾಡ್ರು ಗಪ್ಪ ಇರ್ತಾನಂದ
ನೀ ಏನ್ ಮಾಡ್ರು ಗಪ್ ಇರ್ತನಂತ ವಚನ ಕೊಟ್ಟ.
ಕೊಟ್ಟ.
ಮುಂದೆ ಕೆಲವೊಂದು ದಿನ ಕಳೆದು ಅದ ಯಾವ ಮೋಹಿನಿ ಯಾವ ನಮ್ಮ ಯೌವನದ ಹುಡುಗಿಯಾಗಿ ನಿಂತಿರುವಂತ ಗಂಗಾ ಕೆಲವೊಂದು ದಿನ ಕಳೆದು ಗರ್ಭವತಿ ಆದಳ.
ಏನ್ ಮಾಡ್ಯಾಳ? ಹಾ.
ಒಂದೇ ಮಗ ಜನ್ಮ ಕೊಟ್ಟಳೆ.
ಹಾ.
ಒಂದ್ ಮತ್ತ ಇವ್ರು ಶಾಪ ಮುಕ್ತಿ ಮಾಡ್ಬೇಕಾಗಿತ್ತಲ್ಲ, ಅದಕ್ಕ ಒಂದ್ ಮಗನ ತಗೊಂಡ್ಳು.
ಅವಕ್ಕೆ ಮುಕ್ತಿ ಕೊಡ್ಬೇಕಾಗಿತ್ತ. ಹಾ.
ಒಂದ್ ಮಗುವಿಗೆ ಜನ್ಮ ಕೊಟ್ಟ ತಕ್ಷಣ ಈ ಕಡೆ ಹುಟ್ಟಿದ ತಕ್ಷಣ ಗಂಗಾ ನದಿ ಒಳಗೆ ಹೋಗಿ ಮುಣುಗಿಸಿ ಮುಕ್ತಿ ಕೊಟ್ಟು ಬಿಡ್ತಿದ್ದಳಾಕಿ.
ಕೊಂದು ಬಿಟ್ಲ.
ಆತನ ಕೊಂದಿಲಾಕಿ ನಿಮಗ ಮುಕ್ತಿ ಕೊಟ್ಟಾಳಾಕಿ.
ಆತುರ್ನ ಮುಕ್ತಿ ಕೊಟ್ಟಾಳ.
ಹುಟ್ಟಿದ ತಕ್ಷಣ ನೀರ್ನ್ಯಾಗ ಒಂದೊಂದು ಹೋದ ಮುಣುಗಿಸ್ತಿದ್ಳು.
ಹಾ.
ಹಿಂಗ 7 ಮಕ್ಕಳ ನೀರಿನೊಳಗ ಮುಣುಗಿಸಳ.
ಮುಣಗಿಸಿಳ.
ಮುಕ್ತಿ ಅವ್ರದ್ದು ಶಾಪ ಅವ್ರದ್ದು ಶಾಪ ಶಾಪ ಆತ 7 ಮಂದಿಗೆ.
ಹಾ.
ಎಂಟನೇದ ಮಗ ಹುಟ್ಟಿದ್ದ ಕೈ ಒಳಗ ತಗೊಂಡ ಗಂಗಾ ನಡೆದಿಳಪ್ಪ.
ಹಾ.
ಇವ್ ಬಂದ ಅಡ್ಡಿ ಹಚ್ಚಿದ ನೋಡ್ರಿ ರಾಜ.
ರಾಜ ತಿರುಗಿ ಮಾತಾಡಂಗಿಲ್ಲ.
ಎಂತ ತಾಯ ನೀನು, 7 ಮಕ್ಕಳನ್ನ ಹೋದ ನೀರಾಗ ಹೋದ ಕೊಂದಿ, ಇವ್ ಎಂಟನೇದವ ಇವನ್ರಿ ಒಬ್ಬನ ಬಿಡ್ಲ ಅಂದಳಕಿ.
ಹಾ. ತಿರುಗಿ ಮಾತಾಡಿದ.
ಬಿಡ್ಲ ಅಂತೇಳಿ ತಿರುಗ ಮಾತಾಡ್ದ. ಅವಾಗ ಒಂದು ಮಾತು ಹೇಳಕ್ಕೆ, ಏ ರಾಜ ಅಂದಳಕಿ, ನೀ ಠರಾವ್ ಏನಾಗೈತಿ ನನಗ ನಿನಗ?
ಠರಾವೇನಾಗೈತಿ? ಹಾ.
ನನಗ ಇದರವಾದ ಹಾಕಿದ್ರೆ ನೀನು ಬಿಟ್ಟು ಹೋಗ್ತಾನಂದನ್ನೇ.
ಈಗ ಮಾತಾಡಿದಿ.
ತನ್ನ ಅಸಲಿ ರೂಪದಾಗ ಎದ್ದು ನಿಂತಳು ಸಾಕ್ಷಾತ್ ಗಂಗಾಗಿ.
ಹಾ ಹಾ.
ಅವಾಗ ಹೇಳ್ತಾಳು, ವಶಿಷ್ಠ ಋಷಿ ಶ್ರಾಪ ಇತ್ತು ಇವ್ರಿಗೆ 8 ಮಂದಿಗೆ ಅನಾಂಟ್ಲೇನ ಇವ್ರ ಶಾಪ ಮುಕ್ತಿ ಸಂಬಂಧ ಗಂಗಾನ ಅವತಾರ ನಾ ಹಿಂಗ್ ತಾಳ್ಬೇಕಾತಿಪ್ಪ.
ಎಂಟನೇದವ. ಹಾ.
7 ಮಂದಿಗೆ ಶಾಪ ಮುಕ್ತಿ ಲೌಕರ ಆತ ಖರೆ, ಎಂಟನೇದವಂಗ ಆಗ್ಲಿಲ್ಲ.
ಎಂಟನೇದವ.
ಯಾಕೆ ಆಗ್ಲಿಲ್ರಿ?
ಹಾ.
ಆಕಳ 7 ಮಂದಿ ಕೂಡ್ಯಾನ ಮುಂದೆ ಹಿಡಿದು ಹಗಡ ಜಗತ್ತಿದ್ರಲ್ಲ, ಇವ್ರ ಮುಂದೆ ಹಿಡಿದು ಜಗತ್ತಿದ್ರು.
ಹಾ.
ಎಂಟನೇದವ ಬಡಿಗೆಲೆ ಬಡ್ದಿದ್ದ ಆಕಳ ಶಾಪ ಕೊಟ್ಟಿತ್ತವಂಗ.
ಹಾ ಹಾ ಹಾ.
ನನ್ನ ನೀ ಹಿಂಗ ಬಡದದಿ ಅಂದ್ರ ನಾ ಎಟ್ಟು ಮರಿಗೆ ನೋಡ, ನೀನು ಇಟ್ಟು ಮರಗಬೇಕಂತ ಶ್ರಾಪ ಕೊಟ್ಟಿತ್ತದ ಆಕಳ.
ಹಾ. ಅಟ್ಟ. ಹಾ.
ಅವನ ಎಂಟನೇದ ಪುತ್ರ ಯಾರ? ಭೀಷ್ಮ ಜನ್ಮ ತಾಳಿದ ಗಂಗಾನ ಹೊಟ್ಟಿಲೆ.
ಕೇಳಪ್ಪ,
ಗಂಗಾನ ಪುತ್ರ ಭೀಷ್ಮ ಎಂಟನೇದ ಮಗ.
ಅವ ಮರಿಗೆ ಮರಿಗೆ ಸತ್ತಾನ.
ಮರಿಗೆ ಮರಿಗೆ ಸತ್ತ, ನಾವು ಹಂಗ ಸತ್ತಿಲ್ಲ.
ಮತ್ ನೀವು ಹಂಗ ಸಾಯ್ತೀರಿ?
ಮತ್
ಇವರು ಹಂಗ ಸಾಯ್ತಾರ.
ಪೆಟೇಲ್ ಬರ್ಸಾವ್ರಿ.
ಮರಿಗೆ ಮರಿಗೆ ಮರಿಗೆ.
ಮೊದಲ ಅವನ ಕರಗಾಲ ಬಾಯಿ ಐತಿ, ನೀವು ಹೋಗತ್ತೀರಿ.
ಮಂದಿಗೆ ಬೇಯ್ಬೇಡ್ರಿ, ಬೇದ್ರಿ ಅಂದ್ರೆ ಹಂಗ ಆಕೈತಿ ನೋಡ್ದಾಗ.
ಹಾ, ಅದಕ್ಕ ಇರಲ್ರಿಪ್ಪ, ಸಣ್ಣದೊಂದು ಗುರುನುಡಿ ಹಾಕಿ ನಡೀಲ್ರಿ.
ಹಾ. ಹಾ. ಹಾ.
ಮತ್ತೆ ನಾವು ನಾಳೆ ಕಾರ್ಯಕ್ರಮ ಬಂದು ಕೊಡ್ತೀವ್ರಿ. ಈಗ ಹೆಂಗ ದೈವದವ್ರು ಬಂದು ಕೂತೀರಲ್ಲ, ಇದೇ ರೀತಿ ನಮಗೆ ಪ್ರೋತ್ಸಾಹ ಕೊಡ್ಬೇಕಾಗಿ ಕಳ್ಕಳಿ ವಿನಂತಿ.
ಹಾ. ಮುಗಿಸಿ.
ನಮಗ ಮುಂದೆ ಕಾರ್ಯಕ್ರಮಕ್ಕೆ ಹೋಗೋದದ ರೀ. ಇಂದು ಬೆಳತನ ಮತ್ತೆ ಕಾರ್ಯಕ್ರಮ ಮಾಡ್ಬೇಕಾಗೈತ್ರಿ. ಚತ್ಯಾನ ನಿದ್ದಿಲ್ಲ, ಒಂದು ತಾಸು ನಿದ್ದೆ ಮಾಡ್ತೀವಿ. ಗಾಡ್ಯಾಗ ಹೋಗುತ್ತಾನ ಆ ಕಡೆ ಹಾಡ್ಕೋತ ನಡಿ.
ಹಾ, ನಡಿ. ಖಾಲಿ.
ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿತು.
ಹೇ ದುಡದು ದುಡದು ಮಾಡಿ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ.
ಆ ಹುಡುಗಿ
ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ನಾ ಯಾರೆಂಬುದೆಲ್ಲಿ ಕೂನ ಹಿಡಿತು. ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು. ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು. ಕರ್ಮದ ಗಂಟೊತ್ತ ಕೈ ಬಿಟ್ಟ ನಡೀತು. ಕರ್ಮದ ಗಂಟೊತ್ತ ಕೈ ಬಿಟ್ಟ ನಡೀತು. ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ಋಣದೋಳು ಬಂದ ಹುಡುಗ ದುಡಿತುವ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹೆಂಡರ ಮಕ್ಕಳ ನನ್ನವರೆಂದು ನುಡಿತು. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿತುವ. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿತುವ. ಪುಣ್ಯ ತೀರಿದ ಮೇಲೆ ಪಣತಿ ಒಡಿತುವ. ಪುಣ್ಯ ತೀರಿದ ಮೇಲೆ ಪಣತಿ ಒಡಿತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ ಆ ಹುಡುಗಿ.
ಋಣದೋಳು ಬಂದ ಹುಡುಗ ದುಡಿತುವ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುತ್ತಾನ
ದುಡದು ದುಡದು ಮಡಿತುವ.
ಲಕ್ಷ 84 ಜನ್ಮದಾಕಿ ಹೊಡಿತು. ಅರುವಾದಾಗ ಗುರುವಿನ ಪಾದ ಹಿಡಿತು. ಅರುವಾದಾಗ ಗುರುವಿನ ಪಾದ ಹಿಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ಋಣದೋಳು ಬಂದ ಹುಡುಗ ದುಡಿತುವ. ಆ ಹುಡುಗಿ
ಋಣದೋಳು ಬಂದ ಹುಡುಗ ದುಡಿತುವ.
ಋಣ ಇರುತ್ತಾನ ದುಡದು ದುಡದು
ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ಋಣದೋಳು ಬಂದ ಹುಡುಗ ದುಡಿತುವ.
ಹುಡುಗಿ
ಋಣದೋಳು ಬಂದ ಹುಡುಗ ದುಡಿತುವ.
ಋಣ ಇರುತ್ತಾನ
ದುಡದು ದುಡದು ಮಡಿತುವ.
ಮಹಾರಾಷ್ಟ್ರಕ್ಕ ಮಂಗಳೂರು ಬೆಳೀತು, ಆದಿಶಕ್ತಿ ಪ್ರಸಾದ ಅಂಗಕ್ಕ ಬೆರೆತು, ಆದಿಶಕ್ತಿ ಪ್ರಸಾದ ಅಂಗಕ್ಕ ಬೆರೆತು, ಮೋಹನ್ ದಾಸರ ಕವಿತಕ ಕಣ್ಣ ತೆರೆತು, ಮೋಹನ್ ದಾಸರ
ಕವಿತಕ ಕಣ್ಣ ತೆರೆತು.
ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ
ದುಡಿದುವ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿದುವ. ಋಣ ಇರುತ್ತಾನ ದುಡದು ದುಡದು ಮಡಿದುವ.
ದಯವಿಟ್ಟು ಈಗ ಹೆಂಗ ಬಂದು ಕೂತರಿ, ನಾಳೆ ಬಿ ಹಿಂಗ ಬಂದು ಕುಂಡ್ರಬೇಕಾಗೈತಿ.